ಎಲ್ಲ ಚಿಕ್ಕ ಕ್ರಿಯೇಟರ್ಗೆ ಒಂದು ಖುಷಿ ಸುದ್ದಿ, YouTube shorts ಅಲ್ಲಿ ಬಂತೊಂದು ಹೊಸ ಅಪ್ಡೇಟ್. ಮೊದಲು ಶಾರ್ಟ್ ವೈರಲ್ ಆಗೋದಿಲ್ಲಾಗಿತ್ತು, ಆದರೆ ಇವಾಗ 101% ವೈರಲ್ ಆಗುತ್ತದೆ. ಇದನ್ನ ನಾ ಹೇಳ್ತಾ ಇಲ್ಲ, YouTube ಹೇಳಿದೆ ನೋಡಿ. YouTube ಕಮ್ಯುನಿಟಿ ಮಾಡಿದ ಪೋಸ್ಟ್ ನೋಡಿ, ನಿಮ್ಮ ಶಾರ್ಟ್ ಅಪ್ಲೋಡ್ ಮಾಡೋದು ಹೇಗೆ ಇರಬೇಕು ಅಂತ ಇಲ್ಲಿ ತಿಳಿಸಿದೆ. ಈ 6 ಸ್ಟೆಪ್ ಅನ್ನು ನೀವು ಸರಿಯಾಗಿ ಫಾಲೋ ಮಾಡಿದ್ರೆ ನಿಮ್ಮ ಚಾನೆಲ್ ಮತ್ತು ನಿಮ್ಮ ಚಾನೆಲ್ ವಿಡಿಯೋ ಮತ್ತು ನಿಮ್ಮ ಶಾರ್ಟ್ ವಿಡಿಯೋ ಬೂಸ್ಟ್ ಆಗೇ ಆಗುತ್ತದೆ ಅಂತ YouTube ಹೇಳಿದೆ ನೋಡಿ. ವಿಡಿಯೋನ ನೀವು ಅಪ್ಲೋಡ್ ಮಾಡುವ ಮೊದಲು ಈ 6 ಪಾಯಿಂಟ್ ಸರಿಯಾಗಿ ನೋಡಿದ್ರೆ ನಿಮ್ಮ ವಿಡಿಯೋ ಬೂಸ್ಟ್ ಆಗೇ ಆಗುತ್ತದೆ. ಫಸ್ಟ್ ಪಾಯಿಂಟ್ ಬಂದು ಟೈಮ್ ಲೈನ್ ಸರಿ ಇತ್ತೋ ಇಲ್ವಾ ನೋಡಬೇಕು. ಟೈಮ್ ಲೈನ್ಸ್ ಅಂದ್ರೆ ಏನಂತ ನಿಮ್ಗೊಂದು ಕ್ವಶನ್ ಇರ್ಬೋದು. ಟೈಮ್ ಲೈನ್ಸ್ ಅಂದ್ರೆ ನಿಮ್ಮ ವಿಡಿಯೋವಿನ ಸಾಂಗ್ ಮತ್ತು ಲಿರಿಕ್ಸ್ ಸರಿಯಾಗಿ ಅಡ್ಜಸ್ಟ್ ಆಗಿರಬೇಕು. ಇದನ್ನ ಟೈಮ್ ಲೈನ್ಸ್ ಎಂದು ಕರೆಯುತ್ತಾರೆ. ಸಾಂಗ್ ಮತ್ತು ಲಿರಿಕ್ಸ್ ಸರಿಯಾಗಿ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ನಿಮ್ಮ ವಿಡಿಯೋ ಹಾಳಾಗೋಗುತ್ತದೆ. ವಿಡಿಯೋ ಸರಿ ಇಲ್ಲ ಅಂದ್ರೆ ಆಡಿಯನ್ಸ್ ಯಾಕೆ ನೋಡ್ತಾರೆ? ಆಡಿಯನ್ಸ್ ನೋಡಿಲ್ಲ ಅಂದ್ರೆ YouTube ಸಜೆಷನ್ ಮಾಡೋದಿಲ್ಲ ಮತ್ತೆ YouTube ಬೂಸ್ಟ್ ಮಾಡೋದಿಲ್ಲ. ಅದಕ್ಕೆ ನೀವು ಫಸ್ಟ್ ಪಾಯಿಂಟ್ ನ ಸರಿಯಾಗಿ ನೋಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಬಂದು ವಾಯ್ಸ್ ಚೆಕ್ ಮಾಡೋದು. ವಾಯ್ಸ್ ಚೆಕ್ ಮಾಡೋದು ಅಂದ್ರೆ ನಿಮ್ಮ ವಿಡಿಯೋ ಅಂದ್ರೆ ನಿಮ್ಮ ಶಾರ್ಟ್ ವಿಡಿಯೋ ಇರುತ್ತದಲ್ಲ, ಅದಕ್ಕೆ ಸರಿಯಾಗಿ ಅಡ್ಜಸ್ಟ್ ಆಗುವಂತ ಸಾಂಗ್ ಇರಬೇಕು ಮತ್ತೆ ಟ್ರೆಂಡಿಂಗ್ ಸಾಂಗ್ ಇರಬೇಕು. ಟ್ರೆಂಡಿಂಗ್ ಸಾಂಗ್ ಇದ್ರೆ 101% ಬೂಸ್ಟ್ ಆಗಲು ಚಾನ್ಸ್ ಸಿಗುತ್ತದೆ. ಮತ್ತೆ YouTube ಹೇಳಿದೆ ನೋಡಿ, ಟ್ರೆಂಡಿಂಗ್ ಸಾಂಗ್ ಇದ್ರೆ YouTube ವೈರಲ್ ಮಾಡ್ತದೆ ಅಂತ.
ಅದಕ್ಕೆ ನೀವು ಜಾಸ್ತಿ ಟ್ರೆಂಡಿಂಗ್ ಸಾಂಗ್ನ ಬಳಸಿ. ಟ್ರೆಂಡಿಂಗ್ ಸಾಂಗ್ ಬಳಸಿದರೆ ನಿಮ್ಮ ವಿಡಿಯೋ 100% ಬೂಸ್ಟ್ ಆಗೇ ಆಗುತ್ತದೆ.
ಥರ್ಡ್ ಪಾಯಿಂಟ್ ಹೋಗುವ ಮೊದಲು fifth point is very important point. Fifth point ಅಲ್ಲಿ ನಿಮಗೆ ಗೊತ್ತಾಗ್ತದೆ ನೀವು ವಿಡಿಯೋನ ಹೇಗೆ ಅಪ್ಲೋಡ್ ಮಾಡಬೇಕು ಮತ್ತೆ ದೊಡ್ಡ ದೊಡ್ಡ ಕ್ರಿಯೇಟರ್ ಹೇಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ಅವರ ವಿಡಿಯೋಗೆ ಹೇಗೆ ವ್ಯೂಸ್ ಬರುತ್ತೆ ಅಂತ ಫಿಫ್ತ್ ಪಾಯಿಂಟ್ ಅಲ್ಲಿ ನಾನು ನಿಮಗೆ ತಿಳಿಸ್ತಿದ್ದೆ. ಈಗ ಥರ್ಡ್ ಪಾಯಿಂಟ್ ಹೋಗೋಣ ಬನ್ನಿ. ಥರ್ಡ್ ಪಾಯಿಂಟ್ ಅಲ್ಲಿ ಇರೋದೇನಂದ್ರೆ ಥಂಬ್ನೇಲ್ ನ ಹಾಕುವುದು. ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೀವು ಶಾರ್ಟ್ ವಿಡಿಯೋಗೆ ಥಂಬ್ನೇಲ್ ನ ಹಾಕಬಹುದು. ಮತ್ತೆ ನೀವು ಥಂಬ್ನೇಲ್ ನ HD ಮಾಡಿ ಅಥವಾ ಅಲ್ಟ್ರಾ HD ಮಾಡಿ ಕೂಡ ಹಾಕಬಹುದು. ಥಂಬ್ನೇಲ್ ಹಾಕಿದ್ರೆ ನಿಮ್ಮ ವಿಡಿಯೋಗೆ ವ್ಯೂಸ್ ಬರುತ್ತದೆ. ಶಾರ್ಟ್ ವಿಡಿಯೋಗೆ ಥಂಬ್ನೇಲ್ ಹಾಕುವುದರಿಂದ ನಿಮಗೆ ಒಂದು ಬೆನಿಫಿಟ್ ಇರುತ್ತದೆ. ಆ ಬೆನಿಫಿಟ್ ಏನಂದ್ರೆ ನಿಮ್ಮ ವಿಡಿಯೋನ ಜಾಸ್ತಿ ಜನರು ಕ್ಲಿಕ್ ಮಾಡಿ ನೋಡ್ತಾರೆ, ಈ ವಿಡಿಯೋದಲ್ಲಿ ನಾವು ಅಟ್ರಾಕ್ಟಿವ್ ಆಗಿ ಇರುತ್ತದೆ ಅಂತ. ಫೋರ್ತ್ ಪಾಯಿಂಟ್ ಬಂದು ರಿಲೇಟೆಡ್ ವಿಡಿಯೋ. ರಿಲೇಟೆಡ್ ವಿಡಿಯೋ ಅಂದ್ರೆ ನಿಮ್ಮ ಒಂದು ಲಾಂಗ್ ವಿಡಿಯೋ ಇರುತ್ತದೆ ಅಲ್ಲ, ಅದನ್ನ ಶಾರ್ಟ್ ಆಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನ ಶಾರ್ಟ್ ವಿಡಿಯೋನಾಗಿ ಅಪ್ಲೋಡ್ ಮಾಡುವುದು. ಹೀಗೆ ಮಾಡುವುದರಿಂದ ಚಾನೆಲ್ ಇಂಪ್ರೆಷನ್ ಹೆಚ್ಚಾಗುತ್ತದೆ ಮತ್ತೆ ವಿಡಿಯೋ ಇಂಪ್ರೆಷನ್ ಹೆಚ್ಚಾಗುತ್ತದೆ ಮತ್ತೆ ನಿಮ್ಮ ವಿಡಿಯೋ ಬೂಸ್ಟ್ ಆಗಲು ಶುರು ಆಗುತ್ತದೆ. ಮೇನ್ ಪಾಯಿಂಟ್ ಇವಾಗ ಸ್ಟಾರ್ಟ್ ನೋಡಿ, ವಿಸಿಬಿಲಿಟಿ ಪಾಯಿಂಟ್. ನಾರ್ಮಲ್ ಆಗಿ ಸಣ್ಣ ಯೂಟ್ಯೂಬರ್ ಶಾರ್ಟ್ ಅಥವಾ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡುವ ಮೊದಲು ಪಬ್ಲಿಕ್ ಮಾಡಿ ಅಪ್ಲೋಡ್ ಮಾಡ್ತೀರಾ. ಅದು ನೀವು ಮಾಡುವ ದೊಡ್ಡ ತಪ್ಪು. ಪಬ್ಲಿಕ್ ಮಾಡಿ ಯಾವಾಗಲೂ ವಿಡಿಯೋನ ಅಪ್ಲೋಡ್ ಮಾಡಬಾರ್ದು. ಪಬ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮ್ಮ ವಿಡಿಯೋ ಜಾಸ್ತಿ ಬೂಸ್ಟ್ ಆಗೋದಿಲ್ಲ ಮತ್ತೆ ಜಾಸ್ತಿ ಕ್ಲಿಕೇಬಲ್ ಆಗೋದಿಲ್ಲ. ಅದಕ್ಕೆ ನೀವು ಪಬ್ಲಿಕ್ ಮಾಡದೆ ವಿಡಿಯೋನ ಅನ್ಲಿಸ್ಟೆಡ್ ಮಾಡಿ ಅಪ್ಲೋಡ್ ಮಾಡಬೇಕು. ಅನ್ಲಿಸ್ಟೆಡ್ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮ್ಮ ವಿಡಿಯೋ ಯಾರ ಬಳಿ ತಲುಪಿಸಬೇಕು ಅಂತ YouTube ಗೈಡೆನ್ಸ್ ಮಾಡಿ ತಲುಪಿಸುತ್ತೆ. ಮತ್ತೆ ನಿಮ್ಮ ವಿಡಿಯೋಗೆ ಆಡಿಯನ್ಸ್ ರಿಟೆಕ್ಷನ್ ಹೆಚ್ಚೇ ಇರುತ್ತದೆ, 90% ಬೂಸ್ಟ್ ಆಗುತ್ತದೆ ಇಲ್ಲಿ. ಅದರಿಂದ ನೀವೆಲ್ಲರೂ ವಿಡಿಯೋನ ಅಪ್ಲೋಡ್ ಮಾಡುವ ಮೊದಲು ವಿಸಿಬಿಲಿಟಿ ಆಗಿ ಅಪ್ಲೋಡ್ ಮಾಡಿ, ಅದರಿಂದ ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತದೆ. ಮತ್ತೆ ಈ ಪಾಯಿಂಟ್ ನ ಮೇನ್ ಆಗಿ ನೋಡ್ಕೊಳ್ಳಿ, ವಿಸಿಬಿಲಿಟಿ ಪಾಯಿಂಟ್ ಅಂದ್ರೆ ವಿಡಿಯೋನ ಅನ್ಲಿಸ್ಟೆಡ್ ಮಾಡಿ ಯಾವಾಗಲೂ ಅಪ್ಲೋಡ್ ಮಾಡಿ, ಮೇನ್ ಪಾಯಿಂಟ್ ಇದು. ಸಿಕ್ಸ್ತ್ ಪಾಯಿಂಟ್ ಬಂದು ಕಮೆಂಟ್ ಸೆಕ್ಷನ್. ಕಮೆಂಟ್ ಸೆಕ್ಷನ್ ಯಾವಾಗಲೂ ನೀವು ಆನ್ ಅಲ್ಲಿ ಇಡಬೇಕು. ಯಾಕೆಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಆನ್ ಅಲ್ಲಿ ಇಟ್ಟರೆ ನಿಮ್ಮ ವಿಡಿಯೋಗೆ ಜನರು ಬಂದು ಕಮೆಂಟ್ ಮಾಡಿದ್ರೆ ನಿಮ್ಮ ವಿಡಿಯೋ ಆಟೋಮೆಟಿಕ್ ಆಗಿ ಬೂಸ್ಟ್ ಆಗಲು ಶುರು ಮಾಡ್ತದೆ. ಎಲ್ಲಾ ಜನರು ನಿಂತ್ಕೊಂಡು ನಿಮ್ಮ ವಿಡಿಯೋಗೆ ಕಮೆಂಟ್ ಮಾಡ್ತಾರೆ. ನೀವು ಅದನ್ನೇ ಆಫ್ ಆಗಿ ಇಟ್ಟರೆ ನಿಮ್ಮ ವಿಡಿಯೋಗೆ ಯಾರು ಕಮೆಂಟೇ ಮಾಡಲ್ಲ. ಕಮೆಂಟ್ ಮಾಡಲ್ಲ ಅಂದ್ರೆ ನಿಮ್ಮ ವಿಡಿಯೋ ಬೂಸ್ಟೇ ಆಗಲ್ಲ. ಬೂಸ್ಟ್ ಆಗಲಿ ಅಂದ್ರೆ ನಿಮ್ಮ ವಿಡಿಯೋಗೆ ಮಾನಿಟೈಸೇಷನ್ ಮತ್ತು ಸಬ್ಸ್ಕ್ರೈಬರೇ ಬರೋದಿಲ್ಲ. ಅದಕ್ಕಾಗಿ ನೀವು ಕಮೆಂಟ್ ಸೆಕ್ಷನ್ ಸರಿಯಾಗಿ ನೋಡ್ಕೊಳ್ಬೇಕು.